ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತಷ್ಟು ರೋಚಕ ವಿಚಾರಗಳು ಹೊರಬರ್ತಾ ಇವೆ. ಅದರಲ್ಲೂ ದರ್ಶನ್ ಅವರ ಮೊಬೈಲ್ ರಹಸ್ಯ, 300 ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿಕೊಂಡು ಹಲವು ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿರುವಂಥ ಮಂದಿ ಆ ಗ್ರೂಪ್ಗಳಲ್ಲಿದ್ದು ದರ್ಶನ್ ಎಲ್ಲೆಲ್ಲಿಗೆ ಹೋಗ್ತಾರೋ ಆ ಸಂದರ್ಭದಲ್ಲಿ ಅವ್ರು ಮಾಡ್ತಾ ಇದ್ದಂಥ ಕೆಲ ಅರೇಂಜ್ಮೆಂಟ್ಸ್ಗಳು, ಜೊತೆಗೆ Pavithra Gowda ಅವರ 2 ಕೋಟಿಯ ನಿಗೂಢ ಹಣ, ಹೀಗೆ ಸಾಲು ಸಾಲು ಮಾಹಿತಿಗಳು ಬಯಲಾಗ್ತಾ ಇವೆ. ಏನದು ಡಿ ಗ್ಯಾಂಗ್ನ ವಾಟ್ಸಪ್ ಜಾಲ? ಬನ್ನಿ ಅದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ದರ್ಶನ್ ಮೊಬೈಲ್ನಲ್ಲಿದ್ವು 300 ವಾಟ್ಸ್ಆಪ್ ಗ್ರೂಪ್ಗಳು. ಕ್ರಿಮಿನಲ್ಸ್ ಜೊತೆ ನಂಟು, ಪ್ರತಿ ತಿಂಗಳು ಹಣ ಸಂದಾಯ. ದಿನಕ್ಕೊಂದು ರಹಸ್ಯ, ಕ್ಷಣಕ್ಕೊಂದು ಮಾಹಿತಿ. ರೇಣುಕಾಸ್ವಾಮಿ ಕೊಲೆ ಕೇಸ್ ಬಗೆದಷ್ಟು ಬಯಲಾಗ್ತಿದೆ, ಕೆದಕಿದಷ್ಟು ಹೊರಬೀಳ್ತಿದೆ. ಹೌದು, ನಟ ದರ್ಶನ್ ಮತ್ತು ಸಹಚರರ ಮುಖವಾಡಗಳು ಕಳಚಿಕೊಳ್ತಾನೆ ಹೋಗ್ತಿವೆ. ಪ್ರಕರಣದ ತನಿಖೆಗೆ ಇಳಿದಿರೋ ಖಾಕಿ ಮುಂದೆ ರಹಸ್ಯಗಳ ಮೂಟೆಯೇ ಬಂದು ಬೀಳ್ತಿದೆ. ಹೀಗೆ ಹೇಳೋದಕ್ಕೂ ಕಾರಣವಿದೆ. ಏನದು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಪೊಲೀಸ್ ಅಧಿಕಾರಿಗಳು ದರ್ಶನ್ ಮತ್ತು ನಾಗರಾಜ್ನ ಮೊಬೈಲ್ ಪರಿಶೀಲನೆ ನಡೆಸಿದ್ರು. ಖಾಕಿ ತನಿಖೆ ವೇಳೆ ದರ್ಶನ್ ಮೊಬೈಲ್ನಲ್ಲಿ 300ಕ್ಕೂ ಹೆಚ್ಚು ವಾಟ್ಸಾಪ್ ಗ್ರೂಪ್ಗಳಿರೋ ವಿಚಾರ ಬಯಲಾಗಿದೆ. ಕ್ರಿಮಿನಲ್ ಹಿನ್ನೆಲೆ ಉಳ್ಳವರ ಜೊತೆಗೆ ದರ್ಶನ್ ನಂಟಿರೋದನ್ನ ಗ್ರೂಪ್ಗಳು ಸಾರಿ ಸಾರಿ ಹೇಳ್ತಿವೆ. ಇನ್ನು 300 ಗ್ರೂಪ್ಗಳಲ್ಲಿ ಪ್ರತಿ ಜಿಲ್ಲೆಯ 20ರಿಂದ 30 ಜನರನ್ನ ಸೇರಿಸಲಾಗಿದೆ. ದರ್ಶನ್ ವಿರುದ್ಧ ಯಾವುದೇ ನಟ ಮಾತನಾಡಿದ್ರೂ ಈ ತಂಡ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿಭಟನೆ ನಡೆಸುತ್ತೆ. ಮೂಲಗಳ ಪ್ರಕಾರ ಈ ಹಿಂದೆ ಜಗ್ಗೇಶ್ ಮೇಲಿನ ಅಟ್ಯಾಕ್ ಕೂಡ ಇದೇ ರೀತಿಯಾಗಿ ನಡೆದಿದೆ ಎನ್ನಲಾಗ್ತಿದೆ. ಇಷ್ಟೇ ಅಲ್ಲ, ಪ್ರತಿ ತಿಂಗಳು ದರ್ಶನ್ ಈ ತಂಡಕ್ಕೆ ಹಣ ಕಳಿಸ್ತಿದ್ದಾರಂತೆ. ಏನೇ ಕಾರ್ಯಕ್ರಮವಿರಲಿ, ಪ್ರತಿಭಟನೆ ಆಗಲಿ, ಈ ತಂಡ ಜನರನ್ನ ಒಗ್ಗೂಡಿಸೋ ಕೆಲಸ ಮಾಡುತ್ತಂತೆ. ಇದಿಷ್ಟೇ ಅಲ್ಲ, ಪ್ರಕರಣದ ಪ್ರಮುಖ ಆರೋಪಿಯಾಗಿರೋ ದರ್ಶನ್ ಗೆಳತಿ Pavithra Gowda ಬಗ್ಗೆ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಪವಿತ್ರ ಗೌಡಗೆ 2 ಕೋಟಿ ಕೊಟ್ಟಿದ್ದ ಸೌಂದರ್ಯ ಜಗದೀಶ್. ಪವಿತ್ರ ಮನೆ ಖರೀದಿಗೆ ಪಡೆದಿರೋ ಹಣ ಸಾಲಾನ ಸಹಾಯಾನ? ಸೌಂದರ್ಯ ಜಗದೀಶ್ ಸ್ಯಾಂಡಲ್ವುಡ್ ನಿರ್ಮಾಪಕರಲ್ಲಿ ಒಬ್ರು, ದರ್ಶನ್ ಆಪ್ತರು ಹೌದು. ಆದ್ರೆ ಇದೇ ಏಪ್ರಿಲ್ 14ರಂದು ತಮ್ಮ ಮನೆಯಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ರು. ಅಂದು Pavithra Gowda ಅಂತಿಮ ದರ್ಶನ ಪಡೆದಿದ್ಲು. ಬಳಿಕ ಸೌಂದರ್ಯ ಜಗದೀಶ್ ತಿಥಿ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ರು. ಆದ್ರೀಗ ಇಡೀ ಸೌಂದರ್ಯ ಜಗದೀಶ್ ಆತ್ಮಹತ್ಯೆಗೂ ಮುನ್ನ ಪವಿತ್ರ ಗೌಡಗೆ ಮನೆ ಖರೀದಿಗೆ ಹಣ ಕೊಟ್ಟಿರೋ ಮಾಹಿತಿ ಬೆಳಕಿಗೆ ಬಂದಿದೆ.
ಪವಿತ್ರ ಮನೆ ಖರೀದಿಗಾಗಿ ಸೌಂದರ್ಯ ಜಗದೀಶ್ ತಮ್ಮ ಖಾತೆಯಿಂದ 2 ಕೋಟಿ ವರ್ಗಾವಣೆ ಮಾಡಿದ್ದಾರೆ. 2017ರ ನವೆಂಬರ್ನಲ್ಲಿ 1 ಕೋಟಿ ಹಾಗೂ 2018ರ ಜನವರಿಯಲ್ಲಿ ರಾಜಾಜಿನಗರದ ಟಿಜಿಎಂಸಿ ಬ್ಯಾಂಕ್ನ ತಮ್ಮ ಖಾತೆಯಿಂದ ಪವಿತ್ರಾಗೆ ತಲಾ 1 ಕೋಟಿ ವರ್ಗಾವಣೆ ಮಾಡಿದ್ದಾರೆ. ಇದೇ ಅವಧಿಯಲ್ಲಿ Pavithra Gowda ಕೆ ರಾಮಮೂರ್ತಿಯನ್ನವರಿಂದ ಕೆಂಚನಹಳ್ಳಿಯಲ್ಲಿ ಮನೆ ಖರೀದಿಸಿದ್ದಾಳೆ. ಈ ಮನೆಗೆ 1 ಕೋಟಿ 75 ಲಕ್ಷ ರೂಪಾಯಿ ಪಾವತಿಸಿರುವುದಾಗಿ ಮನೆ ಖರೀದಿ ದಾಖಲೆಯಲ್ಲಿ ಉಲ್ಲೇಖವಾಗಿದೆ. ಇನ್ನು ಮನೆ ಖರೀದಿ ಒಪ್ಪಂದಕ್ಕೆ ಖುದ್ದು ಸೌಂದರ್ಯ ಜಗದೀಶ್ ಕೂಡ ಸಹಿ ಹಾಕಿದ್ದಾರೆ. ಈ ಬಗ್ಗೆ ಗೊತ್ತಾಗ್ತಿರೋದು ಕೂಡ ಸಖತ್ ಇಂಟ್ರೆಸ್ಟಿಂಗ್. ಜಗದೀಶ್ ಸಾವಿನ ಬಳಿಕ 60 ಕೋಟಿ ನಷ್ಟವಾಗಿದೆ ಎಂದು ಸೌಂದರ್ಯ ಜಗದೀಶ್ ಪತ್ನಿ ರೇಖಾ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರಿಗೆ ದೂರು ನೀಡಿದ್ರು. ಹಣದ ವ್ಯವಹಾರದಲ್ಲಿ ಲಾಸ್ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ರು. ಈ ಬಗ್ಗೆ ಜಗದೀಶ್ ಪಾರ್ಟ್ನರ್ ಆಗಿರೋ ಸುರೇಶ್ ಪೊಲೀಸರಿಗೆ ಹಣದ ವ್ಯವಹಾರದ ದಾಖಲೆ ನೀಡಿದ್ರು. ಈ ದಾಖಲೆ ಆಧರಿಸಿ ಪೊಲೀಸರು ತನಿಖೆಗೆ ಇಳಿದಿದ್ರು. ಈ ವೇಳೆ ಅಂದ್ರೆ ಜಗದೀಶ್ ಅಕೌಂಟ್ ಪರಿಶೀಲನೆ ಮಾಡುವಾಗ ಪವಿತ್ರಾಗಿ 2 ಕೋಟಿ ಟ್ರಾನ್ಸ್ಫರ್ ಆಗಿರೋದು ಪತ್ತೆಯಾಗಿದೆ. ಈ ಹಣದ ವಿಚಾರವಾಗಿ ಜಗದೀಶ್ ಪತ್ನಿ ರೇಖಾ TV9ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪವಿತ್ರ ಗೌಡಗೆ ಹಣ ಕೊಟ್ಟಿರೋದು ಗೊತ್ತಿಲ್ಲ, Pavithra Gowda ಕಾರಣಕ್ಕೆ ನಮ್ಮ ಯಜಮಾನರು ಆತ್ಮಹತ್ಯೆ ಮಾಡಿಕೊಂಡಿಲ್ಲ ಎಂದಿದ್ದಾರೆ.
ಹೆಂಗೆ ಏನು ಕೊಟ್ಟಿದ್ರೋ ಏನೋ ಅದ್ರ ಬಗ್ಗೆ ನಂಗೇನು ಡೀಟೇಲ್ ಗೊತ್ತಿಲ್ಲ. ಆದರೆ ಒಂದೇ ಒಂದು ಕನ್ಫರ್ಮ್ ಮೇಡಮ್, ಅದರಿಂದ ಇವರು ಸುಸೈಡ್ ಮಾಡ್ಕೊಂಡಿದ್ದಾರೆ ಅದೆಲ್ಲ ಸುಳ್ಳು. ಅವ್ರು ಆಗಿರೋದು ಪಾರ್ಟ್ನರ್ಸಿಂದ ಅಷ್ಟೇ.
ಇನ್ನು 2 ಕೋಟಿ ಹಣವನ್ನ ಪವಿತ್ರಾಗೆ ಸಾಲವಾಗಿ ಕೊಟ್ಟಿದ್ದಾರೋ ಅಥವಾ ಸಹಾಯ ಅಂತ ಕೊಟ್ಟಿದ್ದಾರೋ ಅನ್ನೋದು ಇನ್ನೂ ನಿಗೂಢವಾಗಿಯೇ ಉಳಿದಿದೆ. ಖಾಕಿ ತನಿಖೆ ವೇಳೆ ಎಲ್ಲ ಬಯಲಾಗಬೇಕಿದೆ. HV Kiran ಜೊತೆ ಪ್ರಜ್ವಲ್, TV9 Bengaluru.